ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಮತ್ತು ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ನೇರ ಪ್ರಸಾರದ ಕಾರ್ಯಕ್ರಮ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ನೇರ ಪ್ರಸಾರದ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ಎರಡು ವಿಶೇಷ ಅನೌನ್ಸ್ಮೆಂಟ್ ಇದೆ. ಒಂದು ಏನು ಅಂತಂದ್ರೆ, ನಿನ್ನೆ ನಾವು ಹನ್ನೊಂದುವರೆಗೆ ತುರ್ತಾಗಿ ಹೈದರಾಬಾದ್ಗೆ ಪ್ರಯಾಣ ಮಾಡಬೇಕಾದಂತಹ ಸಂದರ್ಭ ಬಂದಿದ್ರಿಂದ ನಿನ್ನೆ ನಾವು ಗಿವ್ ಅವೇ ಪ್ರೈಸ್ ವಿನ್ನರ್ನ ಅನೌನ್ಸ್ಮೆಂಟ್ ಮಾಡ್ಲಿಕ್ಕೆ ಆಗ್ಲಿಲ್ಲ. ಇದಕ್ಕಾಗಿ ವಿಷಾದ ಇರಲಿ. ಯಾಕೆ ಅಂತಂದ್ರೆ ಹೊಸ ವೀಕ್ಷಕರು ಕೂಡ ನಮಗೆ ವಿಶೇಷವಾಗಿ ನಿನ್ನೆ live ಮುಗಿದ್ಮೇಲೆ ತುಂಬಾ ರಿಕ್ವೆಸ್ಟ್ ಮಾಡ್ಕೊಂಡ್ರು, ಗುರುಗಳೇ ನಾವು ಈಗ ಹೊಸದಾಗಿ ಸಬ್ಸ್ಕ್ರೈಬರ್ ಆಗಿದ್ದೀವಿ, ನಮಗೂ ಕೂಡ ಒಂದು ಏಳರಿಂದ ಹತ್ತು ದಿವಸ ಸಮಯಾವಕಾಶ ಕೊಡಿ, ಹಾಗಾಗಿ ನಾವು ಕೂಡ ಇದರಲ್ಲಿ ಪಾರ್ಟಿಸಿಪೇಟ್ ಮಾಡ್ತೀವಿ ಗಿವ್ ಅವೇ ಕಾಂಟೆಸ್ಟ್ ಅಲ್ಲಿ ಅಂತ ಹೇಳಿದ್ರಿಂದ ಈ ಒಂದು ಮೂವತ್ತೊಂದನೇ ತಾರೀಕು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿ ಏನು ನಿನ್ನೆ ಅನೌನ್ಸ್ ಆಗ್ಬೇಕಿತ್ತು, ಅದರ ಸಂದರ್ಭವನ್ನ ನಾವು ಇನ್ನೂ ಒಂದು ಏಳರಿಂದ ಹತ್ತು ದಿವಸ ಎಕ್ಸ್ಟೆಂಡ್ ಮಾಡಿದ್ದೀವಿ. ಮಕರ ಸಂಕ್ರಾಂತಿಯ ಹಬ್ಬ ಇನ್ನೇನು ಎರಡು ದಿವಸ ಮುಂದೆ ಇದೆ ಅನ್ನೋ ಆ ಸಂದರ್ಭದಲ್ಲಿ ಆ ಸರಿಸುಮಾರಿಗೆ ಜನವರಿ ಹತ್ತು ಅಥವಾ ಹನ್ನೆರಡನೇ ತಾರೀಕಿಗೆ ನಾವು ಗಿವ್ ಅವೇ ಪ್ರೈಸ್ ಅನ್ನ ಘೋಷಣೆ ಮಾಡ್ಲಿಕ್ಕಿದ್ದೀವಿ. ನಿಮಗೆ ಒಂದು ಸಿಹಿ ಸುದ್ದಿ ಏನಪ್ಪಾ ಅಂತಂದ್ರೆ, ಎರಡು ಮೊಬೈಲ್ ವಿನ್ನರ್ ವಿಜೇತರಾಗ್ತಾರೆ. ಅದ್ರ ಜೊತೆಗೆ ಹದಿನಾಲ್ಕು ಜನ ಏನು ಲಕ್ಷ್ಮಿ ಆಕರ್ಷಣೆಯ ಬೇರು ವಿಜೇತರಿದ್ರು, ಅದನ್ನ ನಾವು ಇಪ್ಪತ್ತು ಜನ ವೀಕ್ಷಕರಿಗೆ ಕೊಡಬೇಕು ಅಂತ ಡಿಸೈಡ್ ಮಾಡಿದ್ದೀವಿ. ಖುಷಿ ಪಡಿ, ನೀವು ಕೂಡ ಬಹುಮಾನ ಗೆಲ್ಬಹುದು. ಈಗಲೇ ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ನಮ್ಮ ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ ವೀಕ್ಷಕರೇ. ಬನ್ನಿ, ಇವತ್ತಿನ ಟಾಪಿಕ್ ಅಂತೂ ತುಂಬಾ ಅದ್ಭುತವಾಗಿದೆ ವೀಕ್ಷಕರೇ. ವೇಟ್ ಲಾಸ್ಗೆ ಈ ಒಂದು ಸ್ವಿಚ್ ವರ್ಡ್, ಅದ್ಭುತವಾದಂತ ಸ್ವಿಚ್ ವರ್ಡ್ ಹೇಳ್ಕೊಡ್ತೀನಿ ವೀಕ್ಷಕರೇ. ಇವತ್ತಿನ ಒಂದು ಸಂಚಿಕೆಯಲ್ಲಿ ನಾನು ಒಂದು ಕಳೆದ ಎರಡು ವರ್ಷದ ಹಿಂದೆ ಒಂದು live ಕೂಡ ಮಾಡಿದ್ದೆ. weight loss ಆಗೋದಕ್ಕೆ ಒಂದೇ ಒಂದು ವಾರದಲ್ಲಿ ನೀವು ಆ ವೇಟ್ ಲಾಸ್ಗೆ ಆ ಒಂದು ಲೋಟದಲ್ಲಿ ಅಕ್ಕಿಯ ಕಾಳನ್ನ ಹಾಕಿ ಒಂದು ವಿಧಾನ ಹೇಳ್ಕೊಟ್ಟಿದ್ದೆ. ಅದರಿಂದ ಕೂಡ ಸುಮಾರು ಜನ ವೀಕ್ಷಕರು ತೂಕವನ್ನ ಕಳೆದುಕೊಂಡಂತಹ ನಿದರ್ಶನಗಳಿದೆ. ಇವತ್ತು ಅತೀ ಸುಲಭವಾದಂತಹ ಒಂದು ಸ್ವಿಚ್ ವರ್ಡ್ ಅನ್ನ ಹೇಳ್ಕೊಡ್ತೀನಿ ತೂಕ ಕಳೆದುಕೊಳ್ಳೋದಕ್ಕೆ. ನೋಡಿ ವೀಕ್ಷಕರೇ, ಇದನ್ನ ಶೈಕ್ಷಣಿಕ ಉದ್ದೇಶಕ್ಕೆ ಸ್ವೀಕಾರ ಮಾಡಿ. ನಿಮ್ಮ ರುಟೀನ್ ಲೈಫ್ ಸ್ಟೈಲ್ ಏನಿರುತ್ತೆ ಅದರ ಜೊತೆಗೆ ಡಯಟಿಷಿಯನ್ ಆಗಿರಬಹುದು, ವೈದ್ಯರಿರಬಹುದು, ಅವರ ಆದೇಶ ನಿರ್ದೇಶನದ ಪ್ರಕಾರ, ಗೈಡೆನ್ಸ್ ಪ್ರಕಾರ ನೀವು weight loss ಮಾಡಿಕೊಳ್ಳುವಂತಹ ಪ್ರಕ್ರಿಯೆಯನ್ನ ಮಾಡ್ಕೊಳ್ಳಿ. ಯೋಗ ತಜ್ಞರಿರ್ತಾರೆ, ಯೋಗಾಸನವನ್ನ ರೂಢಿ ಮಾಡ್ಕೊಳ್ಳಿ, ಪ್ರಾಣಾಯಾಮ, ಧ್ಯಾನ, ಹಿತಮ ಹಿತಮಿತವಾದಂತಹ ಭೋಜನ. ಹಂಗಂತೇಳಿ ಇತ್ತೀಚೆಗೆ ನೀವು ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ನೋಡ್ತಾ ಇರ್ತೀರಾ, ಡಯಟು ಡಯಟು ಅಂತ ಹೇಳಿ ಊಟನೇ ಬಿಟ್ಬಿಡ್ತಾರೆ. ಆ ತಪ್ಪನ್ನ ಮಾಡಬಾರ್ದು. ನಿಮ್ಮ ದೇಹಕ್ಕೆ ಕಾರ್ಬೋಹೈಡ್ರೇಟ್ ಅಗತ್ಯ.
ಅನ್ನ ಸೇವನೆಯನ್ನ ಬಿಟ್ಟು ಬಿಡ್ತಾರೆ, ಬಿಡಬಾರ್ದು. ಸ್ವಲ್ಪ ಅನ್ನ ಜಾಸ್ತಿ ತರಕಾರಿ. ನೋಡಿ, ಈ ರೀತಿಯಾದಂತಹ ವಿಧಾನಗಳೆಲ್ಲ ಇರುತ್ತೆ. ಅದನ್ನ ನಿಮ್ಮ ಡೈಟಿಷಿಯನ್ ಅನ್ನ ಕೇಳ್ಕೊಂಡು ನೀವು ಮುಂದುವರಿರಿ. ಆದರೆ ಈ ಒಂದು ಸ್ವಿಚ್ ವರ್ಡ್ ಅನ್ನ ಕೊಡ್ತೀನಿ, ಈ ಸ್ವಿಚ್ ವರ್ಡ್ ಅನ್ನ ನೀವು ಯೂಸ್ ಮಾಡಿ ನೋಡಿ, ತುಂಬಾ ಮಿರಾಕಲ್ ಆಗಿ ವರ್ಕ್ ಮಾಡುತ್ತೆ ಈ ಸ್ವಿಚ್ ವರ್ಡ್. ಅದನ್ನ ಹೇಗೆ ಯೂಸ್ ಮಾಡಬೇಕು ಮತ್ತು ಆ ಸ್ವಿಚ್ ವರ್ಡ್ ಯಾವುದು ಅನ್ನೋದನ್ನ ಕೂಡ ನಾನು ನಿಮಗೆ live ಅಲ್ಲಿ ತೋರಿಸ್ತೀನಿ. ಅದಕ್ಕಿಂತ ಮುಂಚಿತವಾಗಿ ಇದನ್ನ ಹೇಗೆ ಉಪಯೋಗಿಸ್ಬೇಕು ಅಂತ ಹೇಳ್ಕೊಡ್ತೀನಿ. ತೂಕ ನೋಡಿ, ಇವಾಗ ಎಕ್ಸಾಂಪಲ್, ಉದಾಹರಣೆಗೆ ತೊಂಬತ್ತು ಕೆಜಿ ತೂಕ ಇದೆ ಒಬ್ಬ ವ್ಯಕ್ತಿಯ ತೂಕ ಅಂತ ಅನ್ಕೊಳ್ಳಿ. ಅವರು ಎಷ್ಟು ತೂಕವನ್ನ ಕಡಿಮೆ ಮಾಡ್ಕೊಳ್ಬೇಕು ಅನ್ನೋದನ್ನ ಅವರು ಮೈಂಡ್ ಅಲ್ಲಿ ನಿರ್ಧಾರ ಮಾಡಬೇಕು. ತೊಂಬತ್ತು ಕೆಜಿ ತೂಕ ಇದೆ, ನಾನು ಎಪ್ಪತ್ತೈದು ಕೆಜಿ ಆಗ್ಬೇಕು ಅಂದ್ರೆ ಎಷ್ಟು? ಎಪ್ಪತ್ತೈದು ಐದು ಎಂಬತ್ತು, ಹತ್ತು ತೊಂಬತ್ತು, ಹದಿನೈದು ಕೆಜಿ ತೂಕವನ್ನ ನಾನು ಕಡಿಮೆ ಮಾಡ್ಕೋಬೇಕು ಅನ್ನುವುದರ ಬಗ್ಗೆ ಅವರು ಅಫರ್ಮೇಶನ್ ಮಾಡ್ಕೋಬೇಕು. ಆ ನಂಬರ್ ಅನ್ನ ತೋರಿಸ್ತೀನಿ. ಮೋಸ್ಟ್ಲಿ ನಿಮಗೆ ಈ ನೇರ ಪ್ರಸಾರದಲ್ಲಿ ತಾಂತ್ರಿಕ ಕಾರಣಗಳಿಂದ ಆ ನಂಬರ್ ಉಲ್ಟಾ ಕಾಣಿಸ್ಬೋದೇನೋ ಗೊತ್ತಿಲ್ಲ. ಅದನ್ನ ನಾನಿಲ್ಲಿ ಓದ್ಬಿಟ್ಟು ನಿಮಗೂ ಕೂಡ ಹೇಳ್ತೀನಿ, ಅದನ್ನ ಬರ್ದಿಟ್ಕೊಳ್ಳಿ. ನಾಲ್ಕು ಎಂಟು ಒಂದು ಎರಡು ನಾಲ್ಕು ಒಂದು ಎರಡು. ಇನ್ನೊಂದ್ಸಲ ಹೇಳ್ತೀನಿ, ಬರ್ದಿಟ್ಕೊಳ್ಳಿ ಈಗ್ಲೇ. Four eight one two four one two, four eight one two four one two. ಇದನ್ನ ಈ ವಿಡಿಯೋ ಕೆಳಗಡೆ ಪಿನ್ ಕೂಡ ಮಾಡಿರ್ತೀನಿ. ತೂಕ ಕಳ್ಕೊಳ್ಳೋದಕ್ಕೆ ಸ್ವಿಚ್ ವರ್ಡ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೂಡ ಹಾಕಿರ್ತೀನಿ. ಈ ಒಂದು ಸ್ವಿಚ್ ವರ್ಡ್ ಏನಿದೆ ವೀಕ್ಷಕರೇ, ಇಲ್ಲಿ ತಾವು ನೋಡ್ತಾ ಇದ್ದೀರಿ, four eight one two four one two, ನಾಲ್ಕು ಎಂಟು ಒಂದು ಎರಡು ನಾಲ್ಕು ಒಂದು ಎರಡು. ಈ ಸ್ವಿಚ್ ವರ್ಡ್ ಅನ್ನ ಹೇಗೆ ಯೂಸ್ ಮಾಡಬೇಕು ಅಂತಂದ್ರೆ, ಒಂದು ನೀಲಿ ಬಣ್ಣದ, ನೋಡಿ ನೀಲಿ ಬಣ್ಣ ಇರಬೇಕು. ನಾನಿಲ್ಲಿ ಬರ್ದಿದ್ದು ಕೂಡ ನಿಮಗೆ ನೀಲಿ ಬಣ್ಣದ ಪೆನ್ನಿನಲ್ಲೇ ತೋರಿಸಿದ್ದೀನಿ. ಇದು ನೀಲಿ ಬಣ್ಣದ ಪೆನ್ನಿನಲ್ಲೇ ಜಾಸ್ತಿ ವರ್ಕ್ ಆಗತ್ತೆ. ಕೆಂಪು ಮತ್ತೆ ಕಪ್ಪು ಬಣ್ಣದ ಪೆನ್ನನ್ನ ತಗೋಬೇಡಿ. ಆ ಒಂದು ನೀಲಿ ಬಣ್ಣದ ಪೆನ್ನಿನಿಂದ four eight one two four one two ಅನ್ನೋದನ್ನ ಭುಜದ ಮೇಲೆ ಬರ್ಕೋಬೇಕು. ಇದು ತೋರಿಸುವಂತದ್ದು ಎಲ್ರಿಗೂ ಡಿಸ್ಪ್ಲೇ ಮಾಡಬಾರ್ದು ನಾನು ಬರ್ಕೊಂಡಿದ್ದೀನಿ ಅಂತ. ಒಂದೇ ಒಂದು ಲೈನ್ ಬರ್ಕೊಳ್ಳಿ ಸಾಕು. ದೇಹದ ಎಡಭಾಗ, ನೀವು ನೀವು ರೈಟ್ ಹ್ಯಾಂಡ್ ಅನ್ನ ಬರೆಯೋದಕ್ಕೆ ಯೂಸ್ ಮಾಡ್ತಾ ಇದ್ರೆ ಅಪೋಸಿಟ್ ಹ್ಯಾಂಡ್ ಮತ್ತೆ ಲೆಗ್ ಮೇಲೆ ಬರ್ಕೋಬೇಕು. ಕೆಲವೊಬ್ರು ಎಡಗೈಯಿಂದ ಬರೀತಾ ಇರ್ತಾರೆ, ಎಡಗೈಯನ್ನ ರೂಢಿ ಮಾಡ್ಕೊಂಡಿರ್ತಾರೆ, ಅಂತವ್ರು ಬಲಭಾಗದಲ್ಲಿ ಬರ್ಕೋಬೇಕಾಗತ್ತೆ, ಬಲ ತೊಡೆಯ ಮೇಲೆ ಬರ್ಕೋಬೇಕಾಗತ್ತೆ. ಇಲ್ಲ ನಾವು ಬಲಗೈಯನ್ನೇ ಬರಿ ಬರೆಯೋದಕ್ಕೆ ಯೂಸ್ ಮಾಡ್ತೀವಿ ರೈಟ್ ಹ್ಯಾಂಡ್ ಅಂದವರು ಎಡಗೈ ಭುಜ ಮತ್ತು ತೊಡೆಯ ಮೇಲೆ ಬರ್ಕೋಬೇಕಾಗತ್ತೆ. ನೀವು ಎಷ್ಟು ದಿವಸ ಬರ್ಕೋಬೇಕು ಅಂತಂದ್ರೆ ಇದನ್ನ ನಲವತ್ತೊಂದು ದಿವಸದ ಮಂಡಲ ಅಂತ ಮಾಡ್ಕೋಬೇಕು, ಫಾರ್ಟಿ ಒನ್ ಡೇಸ್ ಮಾಡ್ಕೋಬೇಕಾಗತ್ತೆ. ನಿರಂತರವಾಗಿ ಡೈಲಿ ಯಾವಾಗ ಸ್ನಾನ ಮಾಡಿದ ನಂತರ ಬರ್ಕೊಳ್ಳಿ. ಯಾವ ನಂಬರ್ ಅಂದ್ರೆ four eight one two four one two. ಈ ಸ್ವಿಚ್‌ವರ್ಡ್ ಅನ್ನ ಬರ್ಕೊಂಡ್ಬಿಟ್ಟು ನೀವೇನ್ ಮಾಡ್ಬೇಕು ಅಂದ್ರೆ ಅಫರ್ಮೇಶನ್ ಮಾಡ್ಕೋಬೇಕು. ನನ್ನ ತೂಕ ಈಗ ಎಪ್ಪತ್ತೈದು ಕೆಜಿ ಆಗಿದೆ, ನನ್ನ ತೂಕ ಈಗ ಎಪ್ಪತ್ತು ಕೆಜಿ ಆಗಿದೆ. ನೀವು ತೊಂಬತ್ತು ಕೆಜಿ ಆಗಿದ್ರೆ ನೀವು ನಿರ್ಧಾರ ಮಾಡ್ಕೊಳ್ಳಿ ತೂಕ ಎಷ್ಟು ಕಡಿಮೆ ಆಗ್ಬೇಕು ನಂದು ಅಂತ. ಈಗ ಎಪ್ಪತ್ತು ಕೆಜಿ ಆಗ್ಬೇಕು ಅಂತಂದ್ರೆ ನೈಂಟಿ ಕೆಜಿಯಿಂದ ಟ್ವೆಂಟಿ ಕೆಜಿ ರೆಡ್ಯೂಸ್ ಆಗ್ಬೇಕು ಅಂದ್ರೆ ಈಗ ನನ್ನ ತೂಕ ಸೆವೆಂಟಿ ಕೆಜಿ ಆಗಿದೆ, ನನ್ನ ತೂಕ ಸೆವೆಂಟಿ ಕೆಜಿ ಆಗಿದೆ, thank you universe, thank you universe ಅಂತ ಹೇಳಿ ಇದನ್ನ ಬರ್ಕೊಂಡು ಬಿಟ್ಬಿಡಿ. ಅದ್ರ ಬಗ್ಗೆ ಯೋಚನೆ ಮಾಡೋದೇ ಬೇಡ. ಇದು ಒಂದು ವಿಧಾನ ಆಯ್ತು. ಇನ್ನೂ ಒಂದು ವಿಧಾನ ಏನಪ್ಪಾ ಅಂತಂದ್ರೆ ನ ಬರೆದುಕೊಂಡು ಕೂಡ ಇದನ್ನ ಚಾಂಟ್ ಮಾಡುವಂಥದ್ದು. ಎಷ್ಟು? ನಲವತ್ತೊಂದು ದಿವಸ. ನೀವು ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ನಿಮಗೆ ಯಾವಾಗ ಸಮಯ ಸಿಕ್ತು ಆ ಸಮಯದಲ್ಲಿ ಈ ಒಂದು ಸ್ವಿಚ್‌ವರ್ಡ್ ಅನ್ನ ನಿಮಗೆ ಆದ್ರೆ ನೂರ ಎಂಟು ಸಲ ಚಾಂಟ್ ಮಾಡ್ಬೋದು, ಅಂದ್ರೆ ಪಠಣೆ ಮಾಡ್ಬೋದು, ಹೇಳಬಹುದು, ಅಥವಾ ಹನ್ನೊಂದು ಸಲ, ಮಿನಿಮಮ್ ಹನ್ನೊಂದು ಸಲ ಸುಮ್ನೆ ಕೂತ್ಕೊಂಡು four eight one two four one two four eight one two four one two four eight one two four one two ಈ ರೀತಿಯಾಗಿ ಚಾಂಟ್ ಮಾಡಿ. ಹಾಗೆ ನೀವು ಅಸ್ಯೂಮ್ ಮಾಡ್ಕೊಳ್ಳಿ, ನಿಮ್ಮನ್ನ ಒಂದು ನನ್ನ ತೂಕ ಈಗ ತೊಂಬತ್ತು ಕೆಜಿ ಇತ್ತು, ಅದು ಎಪ್ಪತ್ತು ಕೆಜಿಗೆ ಬಂದಿದೆ, ಎಪ್ಪತ್ತೈದು ಕೆಜಿಗೆ ಬಂದಿದೆ, ಈ ರೀತಿಯಾಗಿ ಅಸಂಪ್ಷನ್ ಮಾಡಿಕೊಂಡು thank you universe, thank you universe, thank you universe, ನನ್ನ ತೂಕ ಕಡಿಮೆ ಮಾಡಿಕೊಟ್ಟಿದ್ದಕ್ಕೆ ಅಂತ ಹೇಳಬೇಕು. ಈ ರೀತಿ ಮಾಡೋದ್ರಿಂದ ನಿಮಗೆ ಅತ್ಯಾಶ್ಚರ್ಯಕರವಾಗಿ ತೂಕದಲ್ಲಿ ಇಳಿಕೆ ಕಂಡು ಬರುತ್ತೆ. ಆದ್ರೆ ಡಯಟ್ ಗೇಟ್ ಅಂತ ಹೇಳಿ ಪೂರ್ತಿ ಊಟ ಬಿಟ್ಬಿಡೋದು, ಆ ತರದ ಹುಚ್ಚಾಟಗಳನ್ನ ಯಾರೂ ಕೂಡ ಮಾಡಬಾರ್ದು. ನಮ್ಮ ದೇಹಕ್ಕೆ, ಮಾನವ ದೇಹಕ್ಕೆ ಏನು ಪೋಷಕಾಂಶಗಳ ಅವಶ್ಯಕತೆ ಇದೆ, ಅನ್ನದ ಅವಶ್ಯಕತೆ ಇದೆ, ಚಪಾತಿ, ರೊಟ್ಟಿ ಅವುಗಳನ್ನ ಸ್ವೀಕಾರ ಮಾಡಬೇಕು. ಅದ್ರ ಎಷ್ಟರ ಮಟ್ಟಿಗೆ ಸ್ವೀಕಾರ ಮಾಡಬೇಕು, ಹೇಗ್ ಮಾಡ್ಬೇಕು ಅನ್ನೋದನ್ನ ಡಯಟಿಷಿಯನ್ ಇರ್ತಾರೆ, ಡಾಕ್ಟರ್ ಇರ್ತಾರೆ, ಯೋಗ ತಜ್ಞರು ಇರ್ತಾರೆ, ಅವ್ರನ್ನ ಕೇಳಿ ತಿಳ್ಕೊಂಡು ಮಾಡಿ. ಅದರ ಜೊತೆಗೆ ಇದು ನಾನು ಕೊಟ್ಟಿರೋದು ಇದು ಸಹಾಯ ಸಹಕಾರ ಮಾಡೋದಕ್ಕೆ. ಯಾಕೆಂತಂದ್ರೆ ಈ four eight one two four one two switch word ಇದೆಯಲ್ಲ, ಇದನ್ನ ನೀವು ನಾಳೆಯಿಂದನೇ ಸ್ಟಾರ್ಟ್ ಮಾಡಿ. ನಿಮ್ಮ ಮನೆಯಲ್ಲಿ ಯಾರಾದ್ರೂ ಕೂಡ ಪಾಪ ನಿಮ್ಗೆ ಅನಿಸ್ತಾ ಇರುತ್ತೆ ಅವರು ತೂಕ ರಿಡ್ಯೂಸ್ ಆಗ್ಬೇಕು, ತೂಕ ಇಳಿಕೆ ಆಗ್ಬೇಕು ಅಂತಂದ್ರೆ ನೀವೇ ಅವರಿಗೆ ಮೋಟಿವೇಟ್ ಮಾಡಿ ಈ ಸ್ವಿಚ್‌ವರ್ಡ್ ಅನ್ನ ಬರೆಯೋದಕ್ಕೆ ಸ್ಟಾರ್ಟ್ ಮಾಡಿ. ನಿಮ್ಮ ಕಣ್ಣು ಮುಂದೆನೆ ಅವರ ತೂಕ ಇಳಿಯೋದನ್ನ ನೀವು ಕಣ್ಣಾರೆ ನೋಡ್ತಾ ಬರ್ತೀರಾ. ಇದೊಂದು ಅತ್ಯದ್ಭುತವಾಗಿ ವರ್ಕೌಟ್ ಆಗುವಂಥದ್ದು. ನಿಮ್ಮ ಸಹೋದರ ಸಹೋದರಿಯರಿರ್ಬೋದು, ಅಥವಾ ರಿಲೇಟಿವ್ಸ್ ಇರ್ಬೋದು, ಫ್ರೆಂಡ್ಸ್ ಇರ್ಬೋದು, ನೇಬರ್ಸ್ ಇರ್ಬೋದು, ಪಾಪ ಅವ್ರು ತೂಕ ಇಳಿಸೋದಕ್ಕೆ ಸಾಕಷ್ಟು ಕಷ್ಟ ಪಡ್ತಾ ಇರ್ತಾರೆ. ಈ ಒಂದು ಮಿರಾಕಲ್ ಸ್ವಿಚ್‌ವರ್ಡ್ ಅನ್ನ ಅವ್ರಿಗೆ ಹೇಳಿ ನೋಡಿ, ಅವರು ಕೂಡ ಅದನ್ನ ಪ್ರಾಕ್ಟೀಸ್ ಮಾಡ್ತಾ ಬರ್ಲಿ. ನಲವತ್ತೊಂದು ದಿವಸ ಈ ಎಡಭುಜ ಮತ್ತೆ ಎಡಗಡೆಯ ತೊಡೆ ಮೇಲೆ ಬರ್ಕೋಬೇಕು, ಯಾರಿಗೂ ಕಾಣಿಸ್ಬಾರ್ದು, ನೀಲಿ ಬಣ್ಣದ ಪೆನ್ನಿನಿಂದ ಬರ್ಕೋಬೇಕು. ಚಾಂಟ್ ಕೂಡ ಮಾಡ್ಬೋದು. ದಿವಸಕ್ಕೆ ಹನ್ನೊಂದು ಸಲ, ಇಪ್ಪತ್ತೊಂದು ಸಲ, ನೂರ ಎಂಟು ಸಲ ಇದನ್ನ ಅವರು ಪಠಣೆ ಕೂಡ ಮಾಡಬಹುದು. ಈ ನಂಬರ್ ಅನ್ನ four eight one two four one two four eight one two four one two ಈ ರೀತಿ ಹನ್ನೊಂದು ಸಲ, ನೂರ ಎಂಟು ಸಲ ಮನಸ್ಸಲ್ಲಿ ಪಠಣೆ ಮಾಡಿಕೊಂಡು ನನ್ನ ತೂಕ ರಿಡ್ಯೂಸ್ ಆಗಿದೆ ಆಗಿದೆ ಅಂತ ಹೇಳಿ ನೀವು ಅಫರ್ಮೇಶನ್ ಮಾಡ್ಕೋತಾ ಇರಿ. ನಿಮ್ಮ ಹೆಲ್ದಿ ಲೈಫ್ ಸ್ಟೈಲ್ ಅನ್ನು ಮುಂದುವರಿಸಿ, ಗ್ಯಾರಂಟಿ ನಿಮಗೆ ರಿಸಲ್ಟ್ ಸಿಗುತ್ತೆ ಅಂತ ಹೇಳ್ತಾ ಇವತ್ತಿನ ಅತ್ಯದ್ಭುತ ತೂಕ ಇಳಿಸೋದಕ್ಕೆ ಸ್ವಿಚ್ ವರ್ಡ್ ಅನ್ನ ಕೊಟ್ಟಿದ್ದೀನಿ ವೀಕ್ಷಕರೇ. ಮತ್ತೆ ನಾಳೆ ಸಂಜೆ ಏಳು ಮೂವತ್ತಕ್ಕೆ ಸರಿಯಾಗಿ ದಾರಿದೀಪ ಕಾರ್ಯಕ್ರಮದಲ್ಲಿ ನಿಮ್ಮ ಮುಂದೆ ಹಾಜರಿರ್ತೀನಿ. ಮನೆಯಲ್ಲೇ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಜೀವನದಲ್ಲಿ ಹೇಗೆ ಗೆಲ್ಬೇಕು ಅಂತ ತೋರಿಸ್ಕೊಡ್ತೀನಿ. ಒಂದು ರೂಪಾಯಿ ಕೂಡ ಖರ್ಚು ಮಾಡಬೇಡಿ. ಮನುಷ್ಯನ ಜೀವನಕ್ಕೆ ಕಷ್ಟ ಬರೋದು ಸಾಸಿವೆ ಕಾಳಿನಷ್ಟು. ಮನುಷ್ಯನ ಆತ್ಮಸ್ಥೈರ್ಯ ದೊಡ್ಡದು. ಕಷ್ಟವನ್ನ ತಲೆ ಎತ್ತಿ ನೋಡೋಣ, ಎದೆಗೊಟ್ಟು ಹೊಡೆದುಳಿಸೋಣ, ಏಳಿ ಎದ್ದೇಳಿ ಗೆಲುವು ನಿಮ್ಮದೇ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ನಾಳೆ ಸಂಜೆ ಏಳು ಮೂವತ್ತಕ್ಕೆ ದಾರಿದೀಪದಲ್ಲಿ ಹಾಜರಾಗೋದನ್ನ ಮರಿಬೇಡಿ. ನಮಸ್ಕಾರ.